ಕಾಮಣ್ಣ, ಕಾಮದೇವ ಎಂದು ಹಲವಾರು ಹೆಸರುಗಳಿಂದ ಕರೆಯುವ ಕಾಮದೇವರ ಮರುಜನ್ಮ ಅಥವಾ ಮರುಹುಟ್ಟು ಆಚರಣೆ ಇಂದಿಗೂ ಕೂಡ ನಡೆಯುತ್ತಿರುವುದು ಅತ್ಯಂತ ವೈಶಿಷ್ಟ್ಯ. ಹೌದು, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಧಾರವಾಡ ಜಿಲ್ಲೆ ಸುಕ್ಷೇತ್ರ ನವಲಗುಂದ ರಾಮಲಿಂಗ ಕಾಮನ ಹೋಳಿ ಹುಣ್ಣಿಮೆ ಆಚರಣೆ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಏಕಾದಶಿಯ ದಿನ ರಾತ್ರಿ ಕಾಮದೇವರ ಪ್ರತಿಷ್ಠಾಪನಾ ಕಾರ್ಯ ಪ್ರಾರಂಭವಾಗಿ ದ್ವಾದಶಿಯ ಬೆಳಗ್ಗೆಯಿಂದ ದರ್ಶನ ಆರಂಭವಾಗುತ್ತದೆ. ಹೋಳಿ ಹುಣ್ಣಿಮೆ ಆಚರಣೆಯ ನಂತರ ಪ್ರಮುಖ ಬೀದಿಗಳಲ್ಲಿ ಕಾಮದೇವರ ಮೆರವಣಿಗೆಯ ನಂತರ ಕಾಮದಹನದಿಂದ ಹೋಳಿ ಹುಣ್ಣಿಮೆ ಮುಕ್ತಾಯವಾಗುತ್ತದೆ. ಹಲವಾರು ಕಡೆಗಳಲ್ಲಿ ಇಲ್ಲಿಗೆ ಕಾಮನ ಹಬ್ಬ ಮುಗಿದರೆ ನವಲಗುಂದದಲ್ಲಿ ಕಾಮಣ್ಣ ಮತ್ತೆ ಮರುಜನ್ಮ ಪಡೆಯುತ್ತಾನೆ. ಮರುಜನ್ಮ ಪಡೆಯುವುದರ ಪ್ರತೀತವಾಗಿ ಯುಗಾದಿಯ ಪಾಡ್ಯ ದಿನ ಕಾಮದೇವರನ್ನು ಮರುಪ್ರತಿಷ್ಠಾಪನೆ ಮಾಡಲಾಗುತ್ತದೆ. Navalgund ನಗರದಲ್ಲಿ ಇರುವಂತಹ ಶ್ರೀರಾಮಲಿಂಗ ದೇವಸ್ಥಾನದಲ್ಲಿ ಕೂಡ ರಾಮಲಿಂಗ ಕಾಮಣ್ಣನನ್ನು ಕುಳಿತ ಭಂಗಿಯಲ್ಲಿ ಮತ್ತೆ ಮರಳಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಹಾಗೂ ನವಲಗುಂದದ ಹಲವಾರು ಓಣಿಗಳಲ್ಲಿ ಕೂಡ ಕಾಮಣ್ಣನನ್ನು ಮರು ಪ್ರತಿಷ್ಠಾಪನೆ ಮಾಡುತ್ತಾರೆ ಮತ್ತು ಆರಾಧಿಸುತ್ತಾರೆ. ಈ ದಿನವೂ ಕೂಡ ಹರಕೆಯ ವಸ್ತುಗಳನ್ನು ನೀಡಲಾಗುತ್ತದೆ ಹಾಗೂ ಹರಕೆ ತೀರಿಸುವಂಥ ಭಕ್ತಾದಿಗಳು ಕೂಡ ಆಗಮಿಸಿ ಕಾಮದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಇದೇ ನನ್ನ ಚಾನಲ್ನಲ್ಲಿ ಹರಕೆಯ ವಸ್ತುಗಳ ಮಾಹಿತಿಗೆ ಸಂಬಂಧಿಸಿದಂತೆ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೀವು ನೋಡಬಹುದು. ಶ್ರೀರಾಮಲಿಂಗ ಕಾಮದೇವರ ಕೃಪಾ ಕಟಾಕ್ಷ ಸರ್ವ ಜನರ ಮೇಲೆ ಇರಲಿ ಎಂದು ಹಾರೈಸುತ್ತಾ ಸರ್ವೇ ಜನ ಸುಖಿನೋ ಭವಂತು.